ವಿಶ್ವ ಬ್ಯಾಂಕ್ ನೆರವಿನ ರಿವಾರ್ಡ್ ಯೋಜನೆಯಡಿ ಕೃಷಿ ಮತ್ತು ಜಲಾನಯನ ಅಭಿವೃದ್ಧಿ ಇಲಾಖೆಯಿಂದ ಚಿತ್ರದುರ್ಗ ಜಿಲ್ಲೆಯ ಏಳು ಹಳ್ಳಿಗಳಲ್ಲಿ ಸಂಪೂರ್ಣ ಜಲಾನಯನ ಉಪಚಾರ ಕಾರ್ಯಕ್ರಮ ಅನುಷ್ಠಾನ ಮಾಡಲಾಗುತ್ತಿದೆ. ಯೋಜನೆಯಡಿ ಕುರಿ, ಮೇಕೆ, ದನ, ಕರು, ಎಮ್ಮೆಗಳಿಗೆ ಕುಡಿಯಲು ನೀರು, ಏಳು ಹಳ್ಳಿಗಳ ಸೂಕ್ತ ಪ್ರದೇಶದಲ್ಲಿ ತಲಾ ಒಂದು ನೀರಿನ ತೊಟ್ಟಿ ನಿರ್ಮಿಸಲಾಗಿದೆ.
ಇದು ಭದ್ರವಾಗಿರ್ಲಿ ಅಂತ.
ಈ ಯೋಜನೆಯಿಂದ ಆಗುತ್ತೆ, ಬಟ್ ನಾವು ರೈತರು ಅಷ್ಟೇ ಕಾಳಜಿ ವಹಿಸ್ಬೇಕು, ಅದರ ಉಪಯೋಗ ಪಡ್ಕೋಬೇಕು.
ದೂರದರ್ಶನದೊಂದಿಗೆ ಫಲಾನುಭವಿ ತಿಪ್ಪೇಸ್ವಾಮಿ ರೆಡ್ಡಿ ತಮ್ಮ ಹದಿನಾಲ್ಕು ಎಕರೆ ಜಮೀನಿನಲ್ಲಿ ರಿವಾರ್ಡ್ ಯೋಜನೆಯಡಿ ತೋಟಗಾರಿಕೆ ಇಲಾಖೆಯಿಂದ ತೆಂಗು, ಮಾವು, ಸೀಬೆ ಗಿಡಗಳನ್ನು ನೆಡಲಾಗಿದ್ದು ಬಹಳ ಸಹಾಯಕವಾಗಿದೆ ಎಂದು ಹೇಳಿದರು.
ನಾವು ಹೇಳ್ತಾರೆ, ನಾವು ಪಡ್ ಕೇಳಿ ಪಡ್ಕೋಬೇಕಿದು, ಯಾಕಂದ್ರೆ ಅವಕಾಶ ಚೆನ್ನಾಗಿದೆ. ಈಗ ಎಲ್ಲ ಅವ್ರದೇ ಆಗಿರೋದ್ರಿಂದ ಮೊದಲೆಲ್ಲ ಸುಮ್ಮನೆ ತೋಟಗಾರಿಕೆ ಇಲಾಖೆಯವರು ಗಿಡ ಕೊಡ್ತಾ ಇದ್ರು, ಸುಮ್ಮನೆ ಆಗ್ತಾ ಇದ್ರು. ಆ ಅವರೇ ಜ ಮುಂದೆ ನಿಂತ್ಕೊಂಡು ಲೇಬರ್ ನಿಟ್ಕೊಂಡು ಗುಂಡಿ ತೆಗೆದು ಗಿಡ ಇಟ್ಟು ಮತ್ತೆ ಅದಕ್ಕೆಲ್ಲ ಆಶ್ರಯ ಕೋಲು ಆಶ್ರಯ ಕೊಟ್ಟು ಎಲ್ಲ ಇದು ಮಾಡ್ತಾ ಇದ್ರಲ್ಲ. ಒಳ್ಳೆ ಒಂದು ಸ್ಕೀಮ್ ಇದು, ಚೆನ್ನಾಗಿದೆ, ರೈತರು ಉಪಯೋಗ ಪಡ್ಕೋಬೇಕಿದು.
ಗ್ರಾಮಸ್ಥ ತಿಪ್ಪೇರುದ್ರ ಗ್ರಾಮಗಳಲ್ಲಿ ತೊಟ್ಟಿ ನಿರ್ಮಾಣದಿಂದ ಕುರಿ, ಮೇಕೆ ನೀರು ಸೇವಿಸಲು ಅನುಕೂಲವಾಗಿದೆ ಎಂದು ಹೇಳಿದರು.
ಇಲ್ಲಿ ಗೋಮಾಳದಲ್ಲಿ ತೊಟ್ಟಿ ಕಟ್ಸಿದ್ದಾರೆ. ಒಳ್ಳೆ ಅನುಕೂಲ ಆಗ್ತದೆ. ಕುರಿ, ಮೇಕೆ, ದನಗಳಿಗೆಲ್ಲ ಒಳ್ಳೆ ಅನುಕೂಲ ಆಗ್ತೈತೆ. ಎಲ್ಲ ಎಜುಕೇಶನ್ ಮಾಡ್ತಾ ಇದ್ವಿ, ಬೇರೆ ಕಡೆ ಕೊಡಿಸ್ತಾ ಇದ್ವಿ, ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು. ಕಟ್ಸಿ ಒಳ್ಳೆ ಉಪಯೋಗ ಆಗ್ತೈತೆ.
ಪರೀಕ್ಷೆ ಮಾಡಿ ಪರಿಶೀಲನೆ ಮಾಡಿ ಈ ಭೂಮಿ ಯಾವ ರೀತಿ ಇರ್ತದೆ, ಈ ಭೂಮಿ ಎಷ್ಟು ಅಂದ್ರೆ ಯಾವ ರೀತಿ ಸ್ಲೋಪ್ ಇರ್ತದೆ, ಯಾವ ನ್ಯೂಟ್ರಿಷನ್ ಇರ್ತದೆ, ಯಾವ ಡೆಪ್ತ್ ಆಫ್ the soil ಹೆಂಗಿದೆ, ಮತ್ತೆ ಇದು ಇಲ್ಲಿ ಯಾವ ಬೆಳೆ ಸೂಟಬಿಲಿಟಿ ಆಗುತ್ತೆ, ಕ್ರಾಪ್ ಸೂಟಬಿಲಿಟಿ ಅಂತ.
ತೋಟಗಾರಿಕೆ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ಎನ್ ಸೋಮಯ್ಯ, ರಾಜ್ಯದಲ್ಲಿ ಯೋಜನೆಯಡಿ ಮೊದಲ ಹಂತದಲ್ಲಿ ಹತ್ತು, ಎರಡನೇ ಹಂತದಲ್ಲಿ ಹತ್ತು ಜಿಲ್ಲೆಗಳಲ್ಲಿ ಈ ಯೋಜನೆ ಅನುಷ್ಠಾನವಾಗುತ್ತಿದೆ.
ಎಸ್ ಒನ್ ಅಂದ್ರೆ ಈ ಭೂಮಿಗೆ ಯಾವ ಬೆಳೆ ಸೂಟ್ ಆಗುತ್ತೆ ಅಂತ ಕೊಟ್ಟಿರ್ತಾರೆ, ಆ ಬೆಳೆ ನಾವು ಕೊಡ್ಬೇಕಾಗತ್ತೆ.
ನೀರಿನ ಲಭ್ಯತೆ ಹಾಗೂ ಮಣ್ಣಿನ ಆಧಾರದ ಮೇಲೆ ಈ ಪ್ರದೇಶ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು.
ಎಸ್ ಟು ಅಂದ್ರೆ ಅಂದ್ರೆ ಕೆಲವೊಂದು ಬೆಳೆ ಇರ್ತದೆ, ಅದನ್ನ ಸ್ವಲ್ಪ ಮಟ್ಟಿಗೆ ಸೂಟಬಲ್ ಆಗ್ತದೆ. ಮತ್ತೆ ಎಸ್ ತ್ರೀ ಅಂದ್ರೆ ಅಲ್ಲಿ ಸೂಟಬಲ್ ಆಗದೇ ಇಲ್ಲ. ಆ ಒಂದು ಎಲ್ಲಾರ ಆಧಾರದ ಮೇಲೆ, ಸೈಂಟಿಫಿಕ್ ಆಧಾರದ ಮೇಲೆ, ಇಲ್ಲಿ ಸೈಂಟ್ ಸ್ಪೆಸಿಫಿಕ್ ಮತ್ತೆ ಇನ್ನೊಂದು ಸೈಟ್ ಸ್ಪೆಸಿಫಿಕ್ ಅಂತ ಆ ಒಂದು ಆಧಾರದ ಮೇಲೆ ನಾವು ಸೈ ನಾವು ಇಲ್ಲಿ ರೈತರು ಕೊಡ್ಬೇಕಾಗುತ್ತೆ.
ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರುಗಳು ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮತ್ತು ಷೇರುದಾರರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ರಿಂದ ನಾವು ವರ್ಲ್ಡ್ ಬ್ಯಾಂಕ್ ಯೋಜನೆ ಅಡಿ ಸುಮಾರು ಮೂವತ್ತು ಲಕ್ಷ ರೂಪಾಯಿಯನ್ನ ಒಂದೊಂದು ರೈತ ಉತ್ಪಾದಕ ಸಂಸ್ಥೆಗೆ ಅದನ್ನ ಹಣವನ್ನ ಅವರಿಗೆ ಕೊಟ್ಟು ಅವರ ಮೂಲಕ ಈ ಒಂದು ಸಂಸ್ಕರಣೆ ಮಾಡ್ತಕ್ಕಂಥ ಕೆಲಸಗಳನ್ನು ಸಹ ಪ್ರಾರಂಭ ಮಾಡಿಸ್ತಕ್ಕಂಥ ಒಂದು ಕ್ರಿಯಾಯೋಜನೆಯೂ ಸಹ ಸಿದ್ಧ ಆಗಿರ್ತಕ್ಕಂಥದ್ದು ಇದೆ.
ಜಂಟಿ ಕೃಷಿ ನಿರ್ದೇಶಕ ಡಾ ಬಿ ಮಂಜುನಾಥ್, ಚಿತ್ರದುರ್ಗ ಜಿಲ್ಲೆಯ ಏಳು ಹಳ್ಳಿಗಳಲ್ಲಿ ಐದು ಸಾವಿರದ ನೂರ ಎಪ್ಪತ್ತೊಂದು ಹೆಕ್ಟೇರ್ ಪ್ರದೇಶದಲ್ಲಿ ಯೋಜನೆ ಅನುಷ್ಠಾನ ಮಾಡಲಾಗುತ್ತಿದ್ದು, ನಾಲಾ ಬದು, ಸಣ್ಣ ಜಿನುಗು ಕೆರೆ ಹಾಗೂ ಕೃಷಿ ಹೊಂಡಗಳ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.